ಹೇಳಿ ಕರ್ನಾಟಕ ರಾಜ್ಯದ ಅಲ್ಪಸಂಖ್ಯಾತ, ಹಿಂದುಳಿದ ಹಾಗೂ ಸಾಮಾನ್ಯ ವರ್ಗದ ಒಂದು ಸಂಘಟನೆಯ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನನ್ನ ಜೊತೆ ಇರ್ತಕ್ಕಂಥವರು ನನ್ನ ಸಂಘದ ಪದಾಧಿಕಾರಿಗಳಾದಂಥ ರವಿ ಹಾಗೂ ನಾಗರಾಜ್ ಅವರು. ನಾವು ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ನಡೆಸಿದ್ದ ಉದ್ದೇಶ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ 2 ವರ್ಷದ ಹಿಂದೆ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಶೇಕಡ 18ರಿಂದ 24ರವರೆಗೆ ಪ್ರಾತಿನಿಧ್ಯವನ್ನು ಹೆಚ್ಚಿಸಲಾಗಿತ್ತು. ಇದು ಸಂವಿಧಾನಾತ್ಮಕವಾಗಿ ವಿರುದ್ಧವಾದ್ದು ಮತ್ತು ಸುಪ್ರೀಂ ಕೋರ್ಟಿನ 9 ನ್ಯಾಯಾಧೀಶರ ತೀರ್ಪಿಗೆ ವಿರುದ್ಧವಾಗಿತ್ತು. ಆದರೂ ಕೂಡ ಅಂದಿನ ಸರ್ಕಾರ ಇದನ್ನು ಹೆಚ್ಚಿಸಿಕೊಂಡಿತ್ತು. ಮತ್ತು ಅದರ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ನಮ್ಮ ಕೆಎಟಿನಲ್ಲಿ ಒಂದು ಅರ್ಜಿ ವಿಚಾರಣೆಯಾಗಿ ಅಂತಿಮ ನಿರ್ಣಯವನ್ನು ಕೊಟ್ಟಿದ್ದಾರೆ. ಆ ಅಂತಿಮ ನಿರ್ಣಯ ಇಷ್ಟೇ: ಸುಪ್ರೀಂ ಕೋರ್ಟ್ನಲ್ಲಿ ಈಗಾಗಲೇ ಹಲವಾರು ಮೊಕದ್ದಮೆಗಳಲ್ಲಿ ಮೀಸಲಾತಿಯನ್ನು 50ಕ್ಕಿಂತ ಹೆಚ್ಚಿಸಬಾರದೆಂದು ತೀರ್ಮಾನಿಸಿದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ, ಇದನ್ನು ರದ್ದುಗೊಳಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಆದೇಶವನ್ನು ಕೊಟ್ಟಿದೆ. ತದನಂತರ ನಮ್ಮ ರಾಜ್ಯ ಸರ್ಕಾರ ಹೈಕೋರ್ಟ್ಗೆ ಅಪೀಲ್ ಹಾಕ್ಕೊಂಡು ಮ್ಯಾಟರ್ನ ಅಡ್ಮಿಟ್ ಮಾಡಿಕೊಂಡಿದ್ದಾರೆ. ಆದರೆ ಕೆಎಟಿ ಆದೇಶಕ್ಕೆ ಯಾವುದೇ ತಡೆಯನ್ನು ಕೊಟ್ಟಿರುವುದಿಲ್ಲ. ಈಗ ಮ್ಯಾಟ್ರು ಪೆಂಡಿಂಗಲ್ಲಿ ಇದೆ. ಮತ್ತು ಇತ್ತೀಚೆಗೆ ನಾಗಮೋಹನ್ ದಾಸ್ ಅವರು ಒಳ ಮೀಸಲಾತಿಗೆ ಸಂಬಂಧಪಟ್ಟಂಥ ವರದಿಯನ್ನು ತಯಾರು ಮಾಡಿ ಸರ್ಕಾರಕ್ಕೆ ಕಳೆದ ಒಂದು 10 ದಿವಸದಿಂದ ಕೊಟ್ಟಿದ್ದಾರೆ. ಆ ವರದಿಯಲ್ಲಿ ಆ ಒಂದು ನಾಗಮೋಹನ್ ದಾಸ್ ಅವರು 24% ಮೀಸಲಾತಿ ಏನು SC STಗಳಿಗೆ ಎನ್ಹ್ಯಾನ್ಸ್ ಮಾಡಿದ್ರು, ಅದಕ್ಕೆ ವರ್ಗೀಕರಣ ಮಾಡಿ ವರದಿಯನ್ನು ಕೊಟ್ಟಿದ್ದಾರೆ. ನಾಳೆ ಅದರ ಒಂದು ಚರ್ಚೆ ಕ್ಯಾಬಿನೆಟ್ನಲ್ಲಿ ಆಗುವಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ನಾವು ಈ ಪತ್ರಿಕಾಗೋಷ್ಠಿ ನಡೆಸಿ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇವೆ. ಈಗ ಸದ್ಯಕ್ಕೆ ಕೋರ್ಟಿನ ಆದೇಶದ ಹಿನ್ನೆಲೆಯಲ್ಲಿ ನೀವು ಮೀಸಲಾತಿ ಅವಕಾಶಗಳು SC STಗಿರೋದು 18 ಮಾತ್ರ. ಸೊ ನಿಮ್ಮ ವರ್ಗೀಕರಣ 18ಕ್ಕೆ ಸೀಮಿತವಾಗಿರಬೇಕು. ಯಾವ ಕಾರಣಕ್ಕೂ 24ನ್ನು ಪರಿಗಣಿಸಿ ಮಾಡಬಾರದು. ಇಲ್ಲ ಅಂತ ಹೇಳಿದ್ರೆ ಹೈಕೋರ್ಟಿನ ಏನು ಮ್ಯಾಟ್ರ್ ಪೆಂಡಿಂಗ್ ಇದೆ, ಆ ಪೆಂಡಿಂಗ್ ತೀರ್ಮಾನ ಆಗೋವರೆಗೂ ಕೂಡ ನಿಮ್ಮ ವರ್ಗೀಕರಣ ಮಾಡೋದು ಬೇಡ, ಅಲ್ಲಿವರೆಗೂ ತಾವು ಕಾಯುವುದು ಸೂಕ್ತ ಅಂತ ಹೇಳಿ ನಾವು ಮನವಿ ಮಾಡ್ಕೋತೀವಿ. ಮತ್ತು ಯಾವ ಕಾರಣಕ್ಕೂ ಈಗ ನೀವು ಮಾಡಿರೋದು 56% ಈವನ್ ಹೈಕೋರ್ಟಲ್ಲೂ ಕೂಡ ಊರ್ಜಿತವಾಗುವುದಿಲ್ಲ, ಸುಪ್ರೀಂ ಕೋರ್ಟ್ ಕೂಡ ನಿಮಗೆ ಊರ್ಜಿತವಾಗುವುದಿಲ್ಲ. ಅಂತಿಮವಾಗಿ ಸುಪ್ರೀಂ ಕೋರ್ಟು 50ನ್ನು ಮಿತಿ ಮೀರಬಾರ್ದು ಅಂತಕ್ಕಂಥ ಆದೇಶ ಬರೋದಿದೆ. ಸೊ ಈ ಮಧ್ಯದಲ್ಲಿ ಈ ಗೊಂದಲವನ್ನು ತಾವು ಮಾಡಿ ಹಲವಾರು ನೇಮಕಾತಿಗಳಿಗೆ ಅರ್ಜಿಗಳನ್ನು ಕರೆದು 24% ಮೀಸಲಾತಿ ಕೊಡೋದ್ರಿಂದ ಭಾಳಷ್ಟು ಜನ ಅರ್ಜಿ ಹಾಕಿ ಎಕ್ಸಾಮ್ ಬರೆದು ಇಂಟರ್ವ್ಯೂ ಹೋಗಿ ಆಮೇಲೆ ಕೊನೆಗೆ ಎಲ್ಲ ಒಂದು ಕಡೆ ಸುಪ್ರೀಂ ಕೋರ್ಟು ಅದನ್ನೆಲ್ಲ ರದ್ದುಪಡಿಸಿದರೆ ಎಲ್ಲರಿಗೂ ಅನಾನುಕೂಲವಾಗುತ್ತೆ. ಆ ದೃಷ್ಟಿನಲ್ಲಿ ನಾಳೆ ನೀವು ಏನು ಸಚಿವ ಸಂಪುಟದಲ್ಲಿ ತೀರ್ಮಾನ ಈಗಾಗಲೇ ಈ ಥರ ಒಂದು ಪರಿಸ್ಥಿತಿ ಹಲವಾರು ರಾಜ್ಯದಲ್ಲಿ ಆಗಿದೆ. ನೀವು ಯಾವುದೋ ಒಂದು ತಮಿಳುನಾಡು ರಾಜ್ಯದ ಒಂದೇ ಒಂದು ಕೇಸನ್ನು ಪರಿಗಣಿಸಿಕೊಂಡು ನೀವು ಮೀಸಲಾತಿಯನ್ನು ಹೆಚ್ಚಿಗೆ ಮಾಡಲಿಕ್ಕೆ ಹೋಗಬೇಡಿ. ಏಕೆ ಅಂತ ಹೇಳಿದರೆ, ತಮಿಳುನಾಡಿನ 69% ರಿಸರ್ವೇಷನ್ನು ಕೂಡ ಸುಪ್ರೀಂ ಕೋರ್ಟಲ್ಲಿ ಕ್ವಶನ್ ಆಗಿತ್ತು. ಏಳು ನ್ಯಾಯಾಧೀಶರು 2007ನೇ ಇಸ್ವಿನಲ್ಲೇ ಕೊಟ್ಟಿದ್ದಾರೆ. ಯಾರೂ ಕೂಡ ಬೇಸಿಕ್ ಸ್ಟ್ರಕ್ಚರ್ಗೆ ವಿರೋಧವಾದಂಥ ವಿಷಯವನ್ನು ನೈನ್ ಶೆಡ್ಯೂಲಲ್ಲಿ ಹಾಕೋಕ್ಕೆ ಬರೋದಿಲ್ಲ, ಅವೆಲ್ಲವೂ ಕೂಡ ಸುಪ್ರೀಂ ಕೋರ್ಟ್ನ ಪರಿಮಿತಿಯಲ್ಲೇ ಇರುತ್ತೆ ಅಂತ ಹೇಳಿ ತಿಳಿಸಿರೋದ್ರಿಂದ ತಾವು ಅದನ್ನೆಲ್ಲ ಪರಿಗಣಿಸಿ ಮೀಸಲಾತಿ ಹೆಚ್ಚಿಸಿ ಪ್ರತಿಭೆಗಳನ್ನು ನೀವು ಪಲಾಯನ ಮಾಡ್ತಕ್ಕಂಥ ಪ್ರಯತ್ನವನ್ನು ಸರ್ಕಾರ ಮಾಡಬಾರ್ದು. ಸರ್ಕಾರ ಹೆಚ್ಚು, ಈ ಸರ್ಕಾರ ಮತ್ತು ಈ ದೇಶ ಉದ್ಧಾರ ಆಗಬೇಕು ಅಂತ ಹೇಳಿದ್ರೆ ಪ್ರತಿಭೆಗಳ ಕೂಡ ಅವಶ್ಯಕತೆ ಇರೋದನ್ನು ಮನಗಾಣಬೇಕು ಅಂತ ಹೇಳಿ ನಾನು ಈ ಮೂಲಕ ಸರ್ಕಾರವನ್ನು ನಾನು ಕೋರ್ತೇನೆ. ನನ್ನ ಸಂಘಟನೆ ಪರವಾಗಿಯೂ ಕೂಡ ಕೋರ್ತೇನೆ. ಈ ರಾಜ್ಯದ ಎಲ್ಲ ಅಲ್ಪಸಂಖ್ಯಾತರು, ಹಿಂದುಳಿದವರು, ಸಾಮಾನ್ಯ ವರ್ಗದವರ ಪರವಾಗಿಯೂ ಕೂಡ ವಿನಂತಿಸ್ತೇನೆ.